ಸ್ಟಾರ್ಟ್ ರೇ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇವತ್ತಿನ ದಿವಸ ನಮ್ಮ ಕರ್ನಾಟಕದಲ್ಲಿ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ಮಾಡಿದಂತ ಕುತಂತ್ರವನ್ನು ಖಂಡಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಮಂಡ್ಯದಿಂದ ಹಿಡಿದು ಇಡೀ ಕರ್ನಾಟಕಕ್ಕೆ ಜನ ಆಕ್ರೋಶ ಯಾತ್ರೆಯನ್ನು ಪ್ರಾರಂಭವಾಗಿದೆ. ಅದರ ಅಂಗವಾಗಿ ನಮ್ಮ ಕಿತ್ತೂರು ನಾಡಿನ ವೀರ ರಾಣಿ ಚೆನ್ನಮ್ಮನ ನಾಡಿನಲ್ಲಿ, ಸಂಗೊಳ್ಳಿ ರಾಯಣ್ಣನ ನಾಡಿನಲ್ಲಿ ಇವತ್ತು ನಾವು ಕಿತ್ತೂರದಿಂದ್ರೆ ಸುವರ್ಣಸೌಧವರೆಗೆ ಜಾಥಾವನ್ನು ಭಾರತೀಯ ಜನತಾ ಪಾರ್ಟಿ ಖಾನಾಪುರ ಮಂಡಲದಿಂದ ಹಮ್ಮಿಕೊಂಡಿದ್ದೇವೆ. ಖಾನಾಪುರ ಮಂಡಲದ ಜನ್ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ವಿಠಲ್ ಸೋಮಣ್ಣ ಹಲಗೇಕರ್, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರಾದ ಬಸವರಾಜ್ ಶಾನಿಕಾಪ್ ಇವರ ನೇತೃತ್ವದಲ್ಲಿ ಇವತ್ತು ನಾವು ಏನಿದು ಕಾಂಗ್ರೆಸ್ ಸರ್ಕಾರ ಒಂದು ಜನವಿರೋಧಿ ಧೋರಣವನ್ನು ಮಾಡ್ತಾ ಇದೆ. ಅದರ ಸಲುವಾಗಿ ಈಗಾಗಲೇ ಜಾತಿ ಗಣತಿಯನ್ನು ತಂದು ಸಂಸದೀಯ ಬೈಠಕ್ ಮ- ವಿಧಾನಸಭೆಯಲ್ಲಿ ಬೈಠಕದಲ್ಲಿ ಮಾಡತಕ್ಕಂತ ಕುತಂತ್ರವನ್ನು, ಜನ ವಿರೋಧಿ ಕಾರ್ಯಕ್ರಮವನ್ನು ಈ ಸರ್ಕಾರ ಹಮ್ಮಿಕೊಳ್ತಾ ಇದೆ. ಇದರ ಅಂಗವಾಗಿ ಜನ ಸಾಮಾನ್ಯರ ಧ್ವನಿಯಾಗಿ ಇವತ್ತು ನಾವು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ವಿಜೇಂದ್ರ ಅವರ ನೇತೃತ್ವದಲ್ಲಿ, ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರತಕ್ಕಂಥ ಸುಭಾಷ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಜನ ಆಕ್ರೋಶ ಯಾತ್ರೆಗೆ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಜನರಲ್ಲಿ ಇರ್ತಕ್ಕಂತ ಒಂದು ನಿರಾಶನೆ, ಯಾವ್ದು ಹುಮ್ಮಸ್ಸದಿಂದ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಕೊಟ್ಟಿದ್ರು, ಅದು ಕಳೆದ ಎರಡು ವರ್ಷದಲ್ಲಿ ವಿಫಲವಾಗಿದ್ದಾರೆ. ವಕ್ಫ್ ಬೋರ್ಡ್ ಇರ್ಬೋದು, ರೈತ ವಿರೋಧಿ ಇರ್ಬೋದು, ಇನ್ನಂತ ಐದು ಗ್ಯಾರಂಟಿಯನ್ನು ತೋರಿಸಿ ಕಣ್ಣ ಮ- ಜನರ ಮಣ್ಣ ಕಣ್ಣಲ್ಲಿ ಮಣ್ಣು ಎಸೆದು ಅಧಿಕಾರ ಬಂದ ತಕ್ಷಣ ಎರಡು ವರ್ಷದಲ್ಲಿ ನೀರಾಪಾಲಾಗಿದೆ. ಇವತ್ತು ನೋಡ್ತಿರ್ಬೋದು, ರೈತರ ಆತ್ಮಹತ್ಯೆ ಆಗ್ತಾ ಇದ್ದಾವೆ. ರೈತರ ಬರ್ತಕ್ಕಂತ ಅನುದಾನ ಇಲ್ಲ, ಇನ್ನು ಉಳಿದಂತ ಅಭಿವೃದ್ಧಿಗೆ ಬರ್ತಂತ ಅನುದಾನ ಇಲ್ಲ. ತಮ್ಮ ಸ್ವತಃ ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರನ್ನೇ ಆ ಕಾಂಗ್ರೆಸ್ ಸರ್ಕಾರವನ್ನು ವಿರೋಧ ಮಾಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ನಾವು ಕಿತ್ತೂರ ಚೆನ್ನಮ್ಮನ ನಾಡಿನಿಂದ ಸುವರ್ಣಸೌಧ ಅವರಿಗೆ ಜಾಥಾ ಮುಖಾಂತರ ಈ ಮಾಡಿದಂತ ಕಾಂಗ್ರೆಸ್ ಸರ್ಕಾರವನ್ನು ಧಿಕ್ಕರಿಸಿ, ವಿರೋಧಿಸಿ ಖಂಡಿತ ಜಾಥಾ ಮಾಡ್ತಾ ಇದ್ದೀವಿ ಸರ್. ಮಲ್ಲಪ್ಪ ಮಾರಿಯಾಳ, ನಾನು ಖಾನಾಪುರ ಮಂಡಲದ ಪ್ರಧಾನ ಕಾರ್ಯದರ್ಶಿ.
ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ
ವಿಠಲ್ ಹಲಗೇಕರ್ ಅವರಿಗೆ, ಖಾನಾಪುರ ಶಾಸಕರಾದ ವಿಠಲ್ ಹಲಗೇಕರ್ ಅವರಿಗೆ.
ಜಯವಾಗಲಿ! ಜಯವಾಗಲಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವೀರರಾಣಿ ಕಿತ್ತೂರ ಚೆನ್ನಮ್ಮನಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮನಿಗೆ, ಶೂರ ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಶೂರ ವೀರ ಸಂಗೊಳ್ಳಿ ರಾಯಣ್ಣನಿಗೆ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!